Hi friends, good morning, welcome back to my YouTube channel. ನಾನು ಇನ್ಸ್ಟಾಗ್ರಾಮಲ್ಲಿ ಮೋಸ್ಟ್ ವೈರಲ್ ವಿಡಿಯೋ ಅಂದರೆ ಇದೆ. 8,36,000 ಜನ ನೋಡಿದ್ದಾರೆ ಈ ವಿಡಿಯೋ. ಫಸ್ಟ್ ಟೈಮ್ ಇಷ್ಟೊಂದು ವೈರಲ್ ಆಗಿರೋದು. ಆಲ್ಮೋಸ್ಟ್ ಲಾಸ್ಟ್ 50,000 ನೋಡಿದ್ದಷ್ಟೇ ಇತ್ತು. Thank you ಎಲ್ಲರಿಗೂ. ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಲು ನೋಡಿ, ಡೈಲಿ ಬ್ಲಾಗ್ಸ್ ಮಾಡ್ತಾ ಇರ್ತೀನಿ ನೋಡಿ. ಈ ಮಡ್ಲಕ್ಕಿ ತುಂಬೋದ್ರ ಬಗ್ಗೆ ವಿಶೇಷತೆ ಏನು ಅಂತ ಹೇಳ್ತೀನಿ ಈ ವಿಡಿಯೋದಲ್ಲಿ ನೋಡಿ ಕಂಪ್ಲೀಟಾಗಿ. ಫಸ್ಟ್ ಹಾಕ್ಕೊಂಡಿದ್ದು ಸಾರಿ ನಾನು ಮತ್ತು ನಮ್ಮಕ್ಕ ನಮ್ಮ ತಾಯಿ ಉಡ್ಸಿರೋದು. ನಮ್ಮ ತವ್ರ ಮನೆಯಿಂದ ಬಾಗ್ನ ಕೊಡಬೇಕು ಅಂತ ಈ ಶ್ರಾವಣದಲ್ಲಿ ಎರಡು ಎರಡು ಗಂಡು ಮಕ್ಕಳನ್ನ ಯಾರು ಎತ್ತಿದಾರೋ ಅವ್ರಿಗೆ ಮಾತ್ರ, ಎರಡು ಗಂಡು ಮಕ್ಕಳು ಇರೋರಿಗೆ ತವ್ರ ಮನೆಯವ್ರು ಕರೆದ್ಬಿಟ್ಟು ಸೀರೆ, ಅರಿಶಿನ, ಕುಂಕುಮ, ಅಕ್ಕಿ ಉಡಿಯಕ್ಕಿ ಎಲ್ಲ ಹಾಕಬೇಕು ಅಂತ ಇವಾಗ ಈಗ ಈ ವರ್ಷ ಬಂದಿರೋ ರೂಲ್ ಅಂತೆ. ಶ್ರಾವಣದಲ್ಲಿ ಯಾವಾಗಾದರೂ ಹೋಗಿ ತವ್ರ ಮನೆಗೆ ಹೋಗಿ ಸೀರೆ ಉಡ್ಸ್ಕೊಂಬನ್ನಿ ಯಾರ್ಯಾರು ಗಂಡು ಮಕ್ಕಳಿದ್ದಾವೆ. ಇದು ಗೊತ್ತಿರಲ್ಲ ಕೆಲವೊಂದು ಜನಕ್ಕೆ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ, ನಿಮ್ಮ ಅಕ್ಕ ತಂಗೀರು ಯಾರಾದರೂ ಎರಡು ಗಂಡು ಮಕ್ಳು ಎತ್ತಿದ್ರೆ ಅವ್ರನ್ನ ಕರ್ಕೊಂಬಂದು ಸೀರೆ ಉಡ್ಸ್ಬಿಟ್ಟು ಕಳಿಸಿ, ಒಳ್ಳೆಯದಾಗುತ್ತೆ. ನಮ್ಮ ಫ್ಯಾಮ್ಲೀಲಿ ಟೋಟಲಾಗಿ ನಮ್ಮ ಯಶೋದಕ್ಕ ಅವ್ರಿಗೂ ಎರಡು ಗಂಡು ಮಕ್ಕಳು, ನನಗೂ ಎರಡು ಗಂಡು ಮಕ್ಕಳು, ಹಾಗೆ ನಮ್ಮ ತಂಗಿ ಶ್ರುತಿ ಅವ್ರಿಗೂ ಎರಡು ಗಂಡು ಮಕ್ಕಳು. ಮೂರು ಜನಕ್ಕೂ ಒಟ್ಟಿಗೆ ಹಾಕ್ಬಾರ್ದು ಅಂತ ನಮ್ಮಿಬ್ಬರಿಗೂ ಒಂದೇ ಸತಿ ಹಾಕಿದರು. ನಮ್ಮ ತಂಗಿಗೆ ಸಪ್ರೇಟಾಗಿ ಆಮೇಲೆ ಇನ್ನೊಂದು ದಿನ ಹಾಕ್ತಾರಂತೆ, ಯಾಕಂದ್ರೆ ಒಂದೇ ತಾಯಿ ಮಕ್ಕಳು ಮೂರು ಜನಕ್ಕೂ ಒಂದೇ ಸತಿ ಮಡ್ಲಕ್ಕಿ ತುಂಬಬಾರ್ದು ಅಂತ. ಹಾಗೆ ನಾವು ನಮ್ಮ ಆಂಟಿ ಮನೆಗೆ ಬಂದಿದ್ವಿ, ಅಣ್ಣಂದು ಎಂಗೇಜ್ಮೆಂಟು ಅಂತ. ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ನಮ್ಮ ಆಂಟಿನೂ ನಮ್ಮಿಬ್ಬರಿಗೂ ಒಂದೊಂದು ಸೀರೆ ಉಡ್ಸಿದ್ರು, ನಮ್ಮ ತಂಗಿಗೂ ಹಾಕಿದ್ರು, ಒಂದಿನ ಮುಂಚೆನೇ ಉಡಿಯೋಕ್ಕೆ ಹಾಕಿದ್ರು ಅವ್ರಿಗೆ. ಆಮೇಲೆ ನೆಕ್ಸ್ಟ್ ಡೇ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ನಮ್ಮಿಬ್ಬರಿಗೂ ಹಾಕಿದ್ರು. ಹಬ್ಬ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೋಗಬೇಕು. ಅದೇನೋ ಗೊತ್ತಿಲ್ಲ, ತವ್ರ ಮನೆಯಿಂದ ಬಾಗ್ನ ಅಂದರೆ ತುಂಬ ವಿಶೇಷ ಹೆಣ್ಮಕ್ಳಿಗೆ. ಅದರಲ್ಲೂ ಶ್ರಾವಣದಲ್ಲಿ ತವ್ರ ಮನೆಗೆ ಹೋಗಿ ಬಾಗ್ನ ತರಲೇಬೇಕು, ತಂದರೆ ತುಂಬ ಒಳ್ಳೆಯದಾಗತ್ತೆ. ಈ ಭಾಗ್ಯ ಕೆಲವೊಂದು ಹೆಣ್ಮಕ್ಳಿಗೆ ಇರಲ್ಲ. ಬಟ್ ಯಾರೆಲ್ಲ ಅಣ್ಣ ತಂಗಿರಿದ್ದೀರಾ, ನಾವು ಹೋಗಿ ಕರ್ಕೊಂಬಂದು ಹೆಣ್ಮಕ್ಳಿಗೆ ಈ ಥರ ಬಾಗ್ನ ಕೊಡಿ, ಒಳ್ಳೆಯದಾಗುತ್ತೆ ನಿಮಗೂ ಮತ್ತು ನಿಮ್ಮ ಫ್ಯಾಮ್ಲಿಗೂ. ಗಂಡನ ಮನೇಲಿ ಎಷ್ಟೇ ಕೋಟಿ ಕೋಟಿ ಇದ್ದರೂ ತವ್ರ ಮನೆ ಒಂದು ಸೀರೆ ತುಂಬ ಇಂಪಾರ್ಟೆಂಟು ಹೆಣ್ಮಕ್ಳಿಗೆ. ಅವ್ರು ಕೊಡೋ ಬಾಗ್ನ, ಅರಿಶಿನ ಕುಂಕುಮ, ಬಳೆ, ಈ ಮಡ್ಲಕ್ಕಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಮದುವೆ ಆದಮೇಲಂತೂ ತವ್ರ ಮನೆಗೆ ಹೋಗಿ ಈ ಥರ ಮಾಡಿ ಮಡ್ಲಕ್ಕಿ ತುಂಬಿಸ್ಕೊಂಬಂದರೆ ತುಂಬಾ ಖುಷಿ ಆಗುತ್ತೆ. ನಮ್ಮ ಮಮ್ಮಿಗೂ ಮತ್ತು ಹಾಗೂ ನಮ್ಮ ಆಂಟಿಗೂ thanks. ನಮ್ಮ ದೊಡ್ಡಮ್ಮನೂ ಇದ್ದರು, ಅವರು ನಮ್ಮ ಮನೆಗೂ ಬಾ ನಾನು ಸೀರೆ ಉಡಿಸ್ತೀನಿ ಅಂದರು. ಬೇಡ ಅಂದ್ವಿ, ಸಾಕು ಒಬ್ಬರು ಉಡ್ಸಿದ್ರೆ ಸಾಕು ಅಂದ್ವಿ. ಹಾಗೆ ನಮ್ಮ ಆಂಟಿ ನಮ್ಮ ಮಮ್ಮಿ ಇಬ್ಬರೂ ಸೀರೆ ಉಡ್ಸಿದ್ರು. ಮಡ್ಲಕ್ಕಿ ಎಲ್ಲ ತುಂಬಿಸ್ಕೊಂಡು ಆಂಟಿ ಅಂಕಲ್ ಜೊತೆ ಆಶೀರ್ವಾದ ತೊಗೊಂಡ್ವಿ.
ಆ ಉಡಿಯಕ್ಕಿನ ತವ್ರ ಮನೇಲಿ ಇಡಬಾರ್ದು, ಗಂಡನ ಮನೆಗೆ ತರಬೇಕು. ತಂದಮೇಲೆ ಅದನ್ನು ಓಪನ್ ಮಾಡಿ ಒಂದು ಇದಕ್ಕೆ ಹಾಕ್ತಾಯಿದ್ದೀನಿ. ಅದನ್ನು ಅನ್ನ ಮಾಡಿ ಬೇಯಿಸ್ಕೊಂಡು ತಿನ್ನಬಾರ್ದಂತೆ. ನನಗೂ ಗೊತ್ತಿರಲಿಲ್ಲ, ನಮ್ಮ ಅಕ್ಕನ ಕೇಳಿದೆ. ಅದನ್ನು ಜೋಳದ ರೊಟ್ಟಿ ಜೊತೆ ಇಲ್ಲ ಅಕ್ಕಿ ಹಿಟ್ಟು ಏನಾದರೂ ಮಾಡಿ, ಇಲ್ಲ ದೋಸೆ ಆ ಥರ ಮಾಡಿ ತಿನ್ನಬೇಕಂತೆ. ನಾನು ಅಕ್ಕಿ ರೊಟ್ಟಿಗೆ ಹಾಕ್ಸ್ಕೊಂಬರ್ತೀನಿ. ಅದಕ್ಕೆ ಎರಡು ಉಡಿ ಅಕ್ಕಿ ಒಂದೇ ಮರದಲ್ಲಿ ಹಾಕಿಟ್ಟಿದ್ದೀನಿ. ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಅಕ್ಕಿಗೆ ಹಾಕಿಸ್ಕೊಂಬರ್ಬೇಕು.